ಕಳೆದ ವಾರದಷ್ಟೇ ನಗರದ ಪೆನ್ಷನ್ ಮೊಹಲ್ಲದಲ್ಲಿ ವಾಸವಾಗಿರುವ ಬುದ್ಧಿಮಾಂದ್ಯ ಯುವತಿ ಮೇಲೆ ಮೂವರು ಅತ್ಯಾಚಾರ ಎಸಗಿದ ಸಂತ್ರಸ್ತೆ ನಿವಾಸಕ್ಕೆ ಮಂಗಳವಾರದಂದು ಬಿಜೆಪಿ ರಾಜ್ಯ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಮಂಜುಳಾ ಅವರು ಭೇಟಿ ನೀಡಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಕಳೆದ ವಾರದ ಬುದ್ಧಿಮಾಂದ್ಯ ಯುವತಿ ಮೇಲೆ ಅತ್ಯಾಚಾರ ಮಾಡಿ ಮನೆಗೆ ಬಿಟ್ಟು ಹೋಗಿದ್ದು, ನಂತರ ವಿಷಯ ತಿಳಿದು ಪೊಲೀಸ್ ಪ್ರಕರಣ ದಾಖಲಾಗಿದೆ. ಅತ್ಯಾಚಾರ ಎಸಗಿದವರು ಈಗಾಗಲೇ ಬಂಧಿಸಲಾಗಿದೆ. ಆಕೆಯ ಸ್ಥಿತಿ ಹೇಗಿದೆ, ಔಷಧಿ ಉಪಚಾರ ಹೇಗಿದೆ ಬಗ್ಗೆ ಅವರ ಮನೆಗೆ ಬಂದು ವಿಚಾರಿಸಲಾಗಿದೆ. ಈ ಎಲ್ಲಾ ಘಟನೆಗಳು ನಡೆಯುತ್ತಿದ್ದರೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂತ್ರಿ, ಮಹಿಳಾ ಆಯೋಗ ಈ ರಾಜ್ಯದಲ್ಲಿ ನಾಪತ್ತೆ ಆಗಿದೆ. ರಾಜಕೀಯ ವಿಚಾರದಲ್ಲಿ ಅವರಿಗೆ ಆಸಕ್ತಿ ಇರುತ್ತದೆ. ರಾಜ್ಯದಲ್ಲಿ ನಡೆಯುತ್ತಿರುವ ಹೆಣ್ಣು ಮಕ್ಕಳ ವಿಚಾರಕ್ಕೆ ಈಗಾಗಲೇ ಧಾವಿಸಬೇಕಿತ್ತು ಎಂದರು. ಅಲ್ಪಸಂಖ್ಯಾತ ಆಯೋಗ, ಮಹಿಳಾ ಆಯೋಗ, ರಾಜ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಿಗಳಿದ್ದು, ಇದರಲ್ಲಿ ಬಹಳ ಮುಖ್ಯವಾಗಿ ಪೊಲಿಟಿಕಲ್ ಮಾಡುವುದಕ್ಕಿಂತ ಈ ರೀತಿ ದೌರ್ಜನ್ಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸುವುದು ಹೇಗೆ, ಮುಂದೆ ಈ ತರ ಘಟನೆ ನಡೆಯದ ರೀತಿ ಪೊಲೀಸ್ ಇಲಾಖೆ ಗಮನ ಹರಿಸಬೇಕು, ಸಮಾಜ ಹೇಗೆ ಎಚ್ಚೆತ್ತುಕೊಳ್ಳಬೇಕು, ಈ ರೀತಿ ಹದಿಹರೆಯದ ಹೆಣ್ಣು ಮಕ್ಕಳ ಕಾಪಾಡುವುದರಲ್ಲಿ ಮುಂದಾಗಬೇಕು ಎಂದು ಆಕೆಯ ತಂದೆ ತಾಯಿ ವಿಚಾರಿಸಲು ಬಂದಿರುವುದಾಗಿ ಹೇಳಿದರು.
ಇವರೆಲ್ಲ ನಮ್ಮ ಪಕ್ಷದ ಹಿಂದಿನ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು. ಇವತ್ತು ನಾವು ಮಹಿಳೆಯರು ಇಲ್ಲಿ ಆದಂತಹ ಒಂದು ಘಟನೆ ಏನಿದೆ, ಕಳೆದ ವಾರ ಒಬ್ಬ ಬುದ್ಧಿಮಾಂದ್ಯ ನಮ್ಮ ಹುಡುಗಿ ಒಬ್ಳು ಅದೇ ಹದಿಹರೆಯದ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿ ಮನೆಗೆ ಬಿಟ್ಟು ಹೋಗಿದ್ರು. ನಂತರ ಗೊತ್ತಾದ ಮೇಲೆ ಪೊಲೀಸ್ FIR ಆಗಿದೆ, ಈಗಾಗಲೇ ಅರೆಸ್ಟ್ ಆಗಿದ್ದಾರೆ ಅವರು. ಅದಕ್ಕೆ ಅವಳ ಸ್ಥಿತಿ ಹೇಗಿದೆ ಅಂತ ವಿಚಾರಿಸ್ಕೊಂಡು, ಅವಳ ಔಷಧೋಪಚಾರ ಹೇಗಿದೆ ಅನ್ನುವಂಥದ್ದನ್ನು ವಿಚಾರಿಸ್ಕೊಂಡು ಹೋಗೋದಕ್ಕೋಸ್ಕರ ಬಂದೆ. ಈ ಎಲ್ಲ ಘಟನೆಗಳು ನಡೀತಾ ಇದ್ರು ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮಂತ್ರಿ, ಮಹಿಳಾ ಆಯೋಗ ನಮ್ಮ ರಾಜ್ಯದಲ್ಲಿ ನಾಪತ್ತೆ ಆಗಿದೆ. ಬೇರೆ ವಿಚಾರದಲ್ಲಿ ಅವ್ರಿಗೆ ಯಾವಾಗಲೂ ಪೊಲಿಟಿಕಲ್ ಆಗಿರೋ ವಿಚಾರದಲ್ಲಿ ಅವ್ರಿಗೆ ಆಸಕ್ತಿ ಇರುತ್ತೆ. ರಾಜ್ಯದಲ್ಲಿ ನಡೀತಿರುವಂಥ ಹೆಣ್ಮಕ್ಳ ವಿಚಾರಕ್ಕೆ ಅವ್ರು ಧಾವಿಸ್ಬೇಕಾಗಿತ್ತು. ಈಗಾಗಲೇ ಅಲ್ಪಸಂಖ್ಯಾತ ಆಯೋಗ ಇದೆ, ಮಹಿಳಾ ಆಯೋಗ ಇದೆ ಮತ್ತು ರಾಜ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಂತ್ರಿಗಳಿದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ಪೊಲಿಟಿಕಲ್ ಮಾಡೋದಕ್ಕಿಂತ ಈ ರೀತಿ ವಿಕ್ಟಿಮ್ ಆಗಿರುವಂಥ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸೋದು ಹೇಗೆ, ಮತ್ತೆ ಮುಂದೆ ಈ ಥರ ಘಟನೆಗಳು ನಡೀದೇ ಇರೋ ಥರ ಪೊಲೀಸ್ ಇಲಾಖೆ, ಸಮಾಜ ಹೇಗೆ ಎಚ್ಚೆತ್ಕೋಬೇಕು ಹದಿಹರೆಯದ ಹೆಣ್ಣು ಮಕ್ಕಳನ್ನ ಕಾಪಾಡ್ಕೊಳ್ಳೋದ್ರಲ್ಲಿ ಅನ್ನೋಂಥದ್ರ ಬಗ್ಗೆ ಅವ್ರ ತಂದೆ ಮತ್ತು ಅವ್ರ ಕುಟುಂಬವನ್ನ ವಿಚಾರಿಸ್ಕೊಂಡು ಹೋಗೋದಕ್ಕೋಸ್ಕರ ಬಂದ್ವಿ.
ಇದೇ ವೇಳೆ ಬಿಜೆಪಿ ಮಹಿಳಾ ಮೋರ್ಚಾ ಜಿಲ್ಲಾ ಅಧ್ಯಕ್ಷೆ ನೇತ್ರಾವತಿ ರತ್ನ, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಯೋಗೇಶ್, ರಾಜ್ಕುಮಾರ್ ಇತರರು ಉಪಸ್ಥಿತರಿದ್ದರು. Srinivas, TV 46 news Kannada, Hassan.
You are watching TV 46 News Kannada.